ಬಂದು ಇಲ್ಲಿ ನಿಂತೇವಾರಿ ಮೂಲ ಗುರವಿ.
ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಲಖನೂರ ಗ್ರಾಮದ ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದಲ್ಲಿ ಮಹಾನವಮಿ ನವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಕರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಜರುಗಲಿದೆ. ಅಕ್ಟೋಬರ್ ಒಂಬತ್ತು ಮತ್ತು ಹತ್ತರಂದು ಮಹಾರಾಷ್ಟ್ರ, ಆಂಧ್ರಪ್ರದೇಶ ಮತ್ತು ಕರ್ನಾಟಕ ಹಾಗೂ ಹಲವು ರಾಜ್ಯಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸುವ ನಿರೀಕ್ಷೆಯಲ್ಲಿದ್ದು, ಅತ್ಯಂತ ವಿಜೃಂಭಣೆಯಿಂದ ಜರುಗಲಿದೆ ಎಂದು ದೇವಸ್ಥಾನದ ಅಧ್ಯಕ್ಷರಾದ ಶ್ರೀ ನಾಗಪ್ಪ ಸಿಂಗಾಡಿ ಕಂಟಿಕಾರ್ ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾರುತಿ ಪೂಜಾರಿ ಸಿಂಗಾಡಿ ಕಂಟಿಕಾರ್, ಕಿರಣ್ ಪೂಜಾರಿ, ಮಹಾದೇವ್ ಪೂಜಾರಿ, ಸುರೇಶ್ ಪೂಜಾರಿ ಹಾಗೂ ಕರಿಯಪ್ಪ ಕಂಟಿಕಾರ್ ಮುಂತಾದವರು ಉಪಸ್ಥಿತರಿದ್ದರು.
ಶ್ರೀ ಕರಿಸಿದ್ದೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಮಹಾನವಮಿ ಪ್ರಯುಕ್ತ ದೇವಸ್ಥಾನದಲ್ಲಿ ಎರಡು ದಿವಸ ಜಾತ್ರೆ ಜರುಗುವುದು. ಒಂಬತ್ತರಂದು ಒಂಬತ್ತನೇ ತಾರೀಕದಂದು ಪಲ್ಲಕ್ಕಿ, ಒಂಬತ್ತನೇ ತಾರೀಕದಂದು ಜಾಗರಣೆ ಹಾಗೂ ಡೊಳ್ಳಿನ ಪಟ್ಟ ಜರುಗುವುದು.
ಜಾಗರಣೆ.
ದಿನಾಂಕ ಹತ್ತರಂದು ಮಹಾಪ್ರಸಾದ, ಪಲ್ಲಕ್ಕಿ ಉತ್ಸವ ಹಾಗೂ ರತ್ನ ಮಂಗಲ್ಯ ಸುಂದರ ನಾಟಕ ರಾತ್ರಿ ಜರುಗುವುದು.
ಪಲ್ಲಕ್ಕಿ.
ದಯಮಾಡಿ ಎಲ್ಲರೂ ದೇವಸ್ಥಾನಕ್ಕೆ ಬಂದು ಭಕ್ತಾದಿಗಳು ಆಶೀರ್ವಾದ ಪಡೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿ.
ಮಹಾನವಮಿ ಜಾತ್ರೆಯ ನಿಮಿತ್ತ ಒಂಬತ್ತು ಹತ್ತು ಇಪ್ಪತ್ತ್ನಾಲ್ಕರಂದು ಜಾತ್ರೆ ಜರುಗುವುದು. ತಾರೀಕು ಮಹಾ.